ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನಿದೆ ಅದರ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೇಲೆ 3 ತಿಂಗಳ ಕಾಲಾವಧಿ ತಗೊಂಡ್ರು ಕೂಡ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ.
ಏನು ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ, ಆ ಆದೇಶವನ್ನು ಇಮ್ಮಿಡಿಯೇಟ್ ಆಗಿ ಒಳ ಮೀಸಲಾತಿ ಜಾರಿಗೊಳಿಸ್ಬೇಕು. ಅಷ್ಟು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ.
ಜನಗಳು ಒಗ್ಗಟ್ಟಾದರೆ ಎಲ್ಲ ನಾಯಕರುಗಳು ಒಗ್ಗಟ್ಟಾಗ್ತಾರೆ.
ನೆಪ ಹೇಳ್ಕೊಂಡು ನಮ್ಮನ್ನು ದಡ್ರನಾಗಿ ಮಾಡ್ತಾ ಇದ್ದಾರೆ.
ನೀವು ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ದೊಡ್ಡ ಆಂದೋಲನ ಮತ್ತು ಪ್ರತಿಭಟನೆಗಳನ್ನ ಹಮ್ಮಿಕೋಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು. ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟ, ಆ ಒಕ್ಕೂಟದಲ್ಲಿ ಕರ್ನಾಟಕ ರಾಜ್ಯದ ಭಾಳ ಪ್ರಮುಖವಾದ ಸಂಘಟನೆಗಳಾದ ದಲಿತ ಸಂಘರ್ಷ ಸಮಿತಿಗಳು, ಮಾದಿಗ ದಂಡೋರಗಳು ಮತ್ತು ಮಾದಿಗ ಸಂಘಟನೆಗಳು ಒಟ್ಟಾಗಿ ಸೇರಿ ಈ ಒಕ್ಕೂಟವನ್ನು ರಚನೆ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನಿದೆ ಅದರ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೇಲೆ 3 ತಿಂಗಳ ಕಾಲಾವಧಿ ತಗೊಂಡ್ರು ಕೂಡ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಹಾಗೆ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಆ ನಾಗಮೋಹನ್ ದಾಸ್ ಆಯೋಗಕ್ಕೆ ಇವತ್ತು ಕೂಡ ಕಚೇರಿ ಸೌಲಭ್ಯ ಆಗಲಿ ಮತ್ತು ಆಫೀಸ್ ಆಗಲಿ ಮೂಲಭೂತ ಸೌಕರ್ಯಗಳಾಗಲಿ ಕೆಲಸವನ್ನು ಪ್ರಾರಂಭ ಮಾಡೋಕ್ಕೆ ಯಾವುದೂ ಕೂಡ ಇಲ್ಲ. ಆದರೆ ಸರ್ಕಾರ ಕ್ಯಾಬಿನೆಟ್ ಡಿಸಿಷನ್ ಮಾತ್ರ 2 ತಿಂಗಳು ತಗೊಂಡಿದೆ. 2 ತಿಂಗಳು ನಂತರನೂ ಕೂಡ ಇವರು ಮಾಡೋದಿಲ್ಲ ಅನ್ನೋದಕ್ಕೆ ನಮಗೆ ಸ್ಪಷ್ಟವಾದ ಉದಾಹರಣೆಗಳು ಸಿಗ್ತಾ ಇದ್ದಾವೆ. ಆಮೇಲೆ ಸರ್ಕಾರಿ ನೇಮಕಾತಿಗಳು ಮಾಡೋದಿಲ್ಲ ಅಂತ ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ರು. ಆದರೆ ಸರ್ಕಾರಿ ನೇಮಕಾತಿಗಳು ಪರೋಕ್ಷವಾಗಿ ಅದರ ನೇಮಕಾತಿಗಳು ಮಾಡೋದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಇದು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ದ್ರೋಹ. ಕೇವಲ ಉಪಚುನಾವಣೆಯಲ್ಲಿ ಗೆಲ್ಲೋದಕ್ಕೋಸ್ಕರ ಇವರು ಒಂದು ನಾಟಕವನ್ನು ಆಡಿ ಅದ್ರ ಮೂಲಕ ಜನಗಳಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೂಡಲೇ ಸರ್ಕಾರದಲ್ಲಿ ಲಭ್ಯ ಇರತಕ್ಕಂಥ ಎಲ್ಲ ದತ್ತಾಂಶಗಳನ್ನು ಇಟ್ಟುಕೊಂಡು ಒಳ ಮೀಸಲಾತಿ ಜಾರಿ ಮಾಡಬೇಕು. ಇಲ್ಲ ಅಂದರೆ ಜನವರಿ ತಿಂಗಳಲ್ಲಿ ನೀವು ತಗೊಂಡಂಥ ಅವಧಿ ಮುಗೀತದೆ. ಆ ಅವಧಿ ಮುಗಿದ ನಂತರ ನಾವು ಉಗ್ರವಾದ ಪ್ರತಿಭಟನೆ ರಾಜ್ಯ ಮಟ್ಟದ್ದು ಬೆಂಗಳೂರಿನಲ್ಲಿ ಹಮ್ಮಿಕೋಬೇಕಾಗತ್ತೆ ಅಂತ ಅಂದ್ಬಿಟ್ಟು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಒಗ್ಗಟ್ಟು ತರೋದಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದೀವಿ ಭಾಳ ಮುಖ್ಯವಾಗಿ. ಆಮೇಲೆ ಒಗ್ಗಟ್ಟು ಆಗ್ತಾಯಿದ್ದೀವಿ ಕೂಡ. ಆಮೇಲೆ ನಮಗೆ ಗೊತ್ತಿರೋದೇನಪ್ಪ ಅಂತಂದರೆ, ಜನಗಳು ಒಗ್ಗಟ್ಟಾದರೆ ಎಲ್ಲ ನಾಯಕರುಗಳು ಒಗ್ಗಟ್ಟಾಗ್ತಾರೆ. ಅದಕ್ಕೆ ನಾವು ಜನಾಂದೋಲನಗಳನ್ನ ಮಾಡಬೇಕು, ಜಾಗೃತಿ ಸಭೆಗಳು ಮಾಡಬೇಕು, ಮತ್ತು ಸ್ಥಳೀಯವಾಗಿ ಪಾದಯಾತ್ರೆಗಳು ಮಾಡಬೇಕು. ಈಗಾಗಲೇ ಬೃಹತ್ ಪ್ರಮಾಣದಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನು ಮಾಡೋದಕ್ಕೆ ನಾವು ಒಂದು ಪ್ಲ್ಯಾಟ್ಫಾರಮನ್ನು ಸಜ್ಜು ಮಾಡಿದ್ದೀವಿ. ಅದಕ್ಕೆ ಸರ್ಕಾರಕ್ಕೆ ಇದು ಎಚ್ಚರಿಕೆಯಾಗಿ ಪತ್ರಿಕಾಗೋಷ್ಠಿ ಅಷ್ಟೇ, ನಾವು ಭಾಳ ದೊಡ್ಡ ಪರಿಣಾಮವನ್ನು ನೆಕ್ಸ್ಟು ಸರ್ಕಾರ ಎದುರಿಸಬೇಕಾಗುತ್ತೆ. ಯಾಕಂದ್ರೆ ಜನವರಿ ತಿಂಗಳಲ್ಲಿ ಅವರ ಅವಧಿ ಕ್ಲೋಸ್ ಆಗುತ್ತೆ. ಜನವರಿ 12ಕ್ಕೆ ಸರ್ಕಾರ ಏನು ತೊಗೊಂಡಿತ್ತು ಟೈಮು ಅದು ಕ್ಲೋಸ್ ಆಗುತ್ತೆ, ಆಯಿತಾ. ಅವ್ರು ತಗೊಂಡಿದ್ದ ಟೈಮು ಕ್ಲೋಸ್ ಆದಮೇಲೆ ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡೋಂಗಿಲ್ಲ. ಈಗಾಗಲೇ ಎಕ್ಸ್ಟೆಂಡ್ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಈ ಎಕ್ಸ್ಟೆಂಡ್ ಮಾಡೋರು ಹಿಂದೆ ಕುತಂತ್ರಗಳು ಅಡಗಿದ್ದಾವೆ. ಒಳ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಾಡೋದು ಸರ್ಕಾರ ಈ ರೀತಿ ನಡ್ಕೊತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ.
ಅದರಿಂದ ನಾವು ಹೇಳ್ತಾ ಇದ್ದೀವಿ, ಇದು ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ, ಅದಕ್ಕೆ ಇರ್ತಕ್ಕಂಥ ಸಂವಿಧಾನದ ಏನು ಚೌಕಟ್ಟಿನಲ್ಲಿ ಇರ್ತಕ್ಕಂಥ ತೊಂದರೆಗಳು ಏನಿತ್ತು ಅದನ್ನು ಕೂಡ ನಿವಾರಣೆ ಮಾಡಿದೆ ಸುಪ್ರೀಂ ಕೋರ್ಟು. ರಾಜ್ಯ ಸರ್ಕಾರಗಳಿಗೆ ಹಕ್ಕು ಕೊಟ್ಟಿದೆ. ನೀವು ಸುಪ್ರೀಂ ಕೋರ್ಟ್ ತೀರ್ಪನ್ನು ಉಲ್ಲಂಘನೆ ಮಾಡದೆ ನೀವು ತಗೊಂಡಂಥ ಟೈಮ್ ಒಳಗೆ ನೀವು ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ದೊಡ್ಡ ಆಂದೋಲನ ಮತ್ತು ಪ್ರತಿಭಟನೆಗಳನ್ನ ಹಮ್ಮಿಕೋಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು.
ನಾವು ಈ ಸುಮಾರು 30 ವರ್ಷಗಳಿಂದನೂ ಕೂಡ ಈ ಸಾಮಾಜಿಕ ನ್ಯಾಯಕ್ಕಾಗಿ 30 ವರ್ಷಗಳ ಹೋರಾಟ ಮಾಡಿಕೊಂಡೇ ಬರ್ತಾಯಿದ್ದೀವಿ. ಆದರೂ ಕೂಡ ಎಲ್ಲ ಸರ್ಕಾರಗಳು ಸಬೂಬು ಹೇಳ್ಕೊಂಡು ನಮ್ಮನ್ನು ಮುಂದೂಡ್ತಾ ಬರ್ತಾಯಿದ್ದಾರೆ ವಿನಃ ಯಾವುದೇ ಒಂದು ಹಂತಕ್ಕೆ ಸರ್ಕಾರಗಳು ಬರ್ತಾಯಿಲ್ಲ. ಇದರಿಂದ ಈ ಸರ್ವೋಚ್ಚ ನ್ಯಾಯಾಲಯ ಇದನ್ನೆಲ್ಲ ಗಣನೆಗೆ ತಗೊಂಡು 1/8/24ರಂದು ಒಂದು ಐತಿಹಾಸಿಕವಾದ ತೀರ್ಮಾನವನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡೋಂಥದ್ದಿಲ್ಲ. ದತ್ತಾಂಶಗಳ ಬಗ್ಗೆ ಇನ್ನೊಂದು ಮತ್ತೊಂದು ಅಂತ ಸಬೂಬು ಹೇಳ್ದೇನೆ ಏನು ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ, ಆ ಆದೇಶವನ್ನು ಇಮ್ಮಿಡಿಯೇಟಾಗಿ ಒಳ ಮೀಸಲಾತಿ ಜಾರಿಗೊಳಿಸ್ಬೇಕು. ಅಷ್ಟು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ನೆಪ ಹೇಳ್ಕೊಂಡು ನಮ್ಮನ್ನು ದಡ್ರನಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವೇನು ಮಾಡಿದೀವಿ, ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸಂಘ ಸಂಸ್ಥೆಗಳಿದಾವೋ ಅಷ್ಟು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಇಬ್ಬಿಬ್ಬರಂತೆ ಸೇರಿಸಿ 11ನೇ ತಾರೀಕು ಗಾಂಧಿ ಭವನ್ನಲ್ಲಿ ಒಂದು ಮಹತ್ತರವಾದ ಪೂರ್ವಭಾವಿ ಸಭೆ ನಡೆಸ್ತಾ ಇದ್ದೀವಿ. ಆ ಪೂರ್ವಭಾವಿ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದೆಂದೂ ನಡೆಯದಂಥ ಹೋರಾಟವನ್ನು ರೂಪಿಸಬೇಕು ಅಂತಕ್ಕಂಥ ದಿಕ್ಕನ್ನು ತಗೊಳ್ತಾ ಇದ್ದೀವಿ. ಈಗಾಗಲೇ ಪ್ರತಿ ತಾಲ್ಲೂಕು ಮತ್ತು ಜಿಲ್ಲೆಗಳಲ್ಲಿ ಅವರು ಸ್ವಪ್ರೇರಿತರಾಗಿ ಪ್ರತಿಭಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ದಂಗೆ ಎದ್ದು ಬಿಟ್ಟಿದ್ದಾರೆ ಜನ. ನಾವೇನಾದರೂ ಒಂದು ಕರೆ ಕೊಟ್ಟರೆ ಜನವರಿ ತಿಂಗಳಲ್ಲಿ ಕರೋಳ ದಿನದ ಕಳೋ ರಾಜ್ಯ ಆಗ್ಬಿಡುತ್ತೆ ಕರ್ನಾಟಕ ರಾಜ್ಯ. ಆ ಮಟ್ಟದಲ್ಲಿ ನಾವು ಹೋರಾಟ ಮಾಡಬೇಕು ಅಂತ ತೀರ್ಮಾನ ತಗೊಳ್ತಾ ಇದ್ದೀವಿ. ಅದರ ಒಂದು ತೀರ್ಮಾನವನ್ನು ಈ ತಿಂಗಳ 11ನೇ ತಾರೀಕು ಒಂದು ಮಹತ್ತರವಾದ ತೀರ್ಮಾನ ತಗೊಂಡು ಜನವರಿ ತಿಂಗಳಲ್ಲಿ ಒಂದು ಮಹತ್ತರವಾದ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಕೈಗೊಳ್ಳಬೇಕು ಅಂತ ತೀರ್ಮಾನ ತಗೊಳ್ತಾ ಇದ್ದೀವಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.